Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ನಂತರ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಫೈನಲಿ ದಾವಣಗೆರೆಗೆ ವಾಪಸ್ ಬಂದೆ. ಸೊ ಊರಲ್ಲಿ ಎಲ್ಲೆಲ್ಲಿಗೆ ಹೋಗಿದ್ದೆ, ಸೊ ಏನೇನೆಲ್ಲ ಕೆಲಸಗಳಾಯಿತು ಆಲ್ರೆಡಿ ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ತಮ್ಮನೆ ಸಪೋರ್ಟ್ ಮಾಡಿದರೆ, ಸೊ ನಿಮ್ಮ ಸಪೋರ್ಟ್ ನನಗೆ ಸದಾ ಹೀಗೆ ಇರಲಿ. ಸೊ ವಾಪಸ್ ದಾವಣಗೆರೆಗೆ ಬಂದೆ. ಸೊ ನಮ್ಮ ಮನೆಯವ್ರಿಗೆ ಕೆಲಸ ಕೂಡ ಸ್ಟಾರ್ಟ್ ಆಯಿತು, ಹಾಗೆ ನಂದು ಕೂಡ ಪರ್ಸ್ನಲ್ ಕೆಲಸ ಆಯಿತು. ಸೊ ಹಾಗಾಗಿ ದಾವಣಗೆರೆಗೆ ಬಂದಿದ್ದೀವಿ, ಮತ್ತೆ ಹೋಗಬೇಕು, ಮನೆ ದೇವ್ರ ಜಾತ್ರೆ ಇದೆ. ಸೊ ಹಾಗಾಗಿ ಹೋಗಬೇಕು. ಇಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಂತರ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಬಂದಾಗ ಸ್ನೇಹಿತರೆ ನಾವು ಬಂದ್ಬಿಟ್ಟು ಏಳುವರೆ ಆಗಿತ್ತು, ನೈಟ್ ಏಳುವರೆ ಆಗಿತ್ತು ಬಂದಾಗ. ಸೊ ಬಂದುಬಿಟ್ಟು ಸ್ವಲ್ಪ ಮಾರ್ಕೆಟ್ ಕೂಡ ಮಾಡ್ಕೊಂಡು ಬಂದೆ. ತರಕಾರಿ ಮನೇಲಿ ಏನೂ ಇರಲಿಲ್ಲ, ಸೊ ಹಾಗಾಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ತರಕಾರಿ ಎಲ್ಲ ತೊಗೊಂಡು ಬಂದು ಸೊ ನಿನ್ನೆ ಟೊಮೊಟೊ ಗೊಜ್ಜು ಮಾಡಿಕೊಂಡು ರೈಸ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡಿದ್ವಿ. ಬಟ್ ಮನೇಲಿ ಹೆಣ್ಮಕ್ಳಿಲ್ಲ ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಮನೆ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡಿ ಬಿಸಿ ರೈಸ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹನ್ನೊಂದುವರೆ ಆಯಿತು. ಹನ್ನೊಂದುವರೆಗೆ ಟಿಫನ್ ತಿಂದಿದ್ದು. ಸೊ ಹನ್ನೊಂದುವರೆಗೆ ಟಿಫನ್ ತಿಂದ್ಬಿಟ್ಟು ನೆಕ್ಸ್ಟ್ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತು ಮಧ್ಯಾಹ್ನದ ಅಡುಗೆ ಬಂದುಬಿಟ್ಟು ಬೇಳೆ ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ಸೊ ರೈಸ್ ಮಾಡಿದ್ದೀನಿ. ಸಂಜೆ ಏನಾದರೂ ಸ್ಪೆಷಲ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ, ನೋಡೋಣ. ಸೊ ಅಷ್ಟು ಮಾಡಿಕೊಂಡು ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿಸಿ ಊಟ ಮಾಡಿಸಿ ಮಕ್ಕಳನ್ನು ಸಹ ಮಲಗಿಸ್ ಮಲಗಿಸಿದ್ದೀನಿ ಸ್ನೇಹಿತರೆ. ಅದೆಷ್ಟು ಮಾಡ್ಕೊಳ್ಳೋ ಅಷ್ಟರಲ್ಲಿ ಎರಡು ಗಂಟೆನೇ ಎರಡು ಕಾಲಾಗಿತ್ತು. ನಾನು ಹೋಗ್ಬಿಟ್ಟು ಇವಾಗ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡು, ಹಾಗೆ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ನಾವು ಊರಿಗೆ ಹೋಗುವಾಗ ಸ್ನಾನ ಮಾಡಿದ್ದು, ನಮ್ಮ ಮನೆಯವ್ರದ್ದು ಒಂದು ಎರಡು ಜೊತೆ ಇದೆ. ಅಂದರೆ ನಾವು ಅಮ್ಮ ಮನೆಯಲ್ಲಿ ಹೋಗಿ ಒನ್ ವೀಕ್ ಇದೆ. ಸೊ ಅಲ್ಲಿಂದ ನಮ್ಮ ಮನೆಯಲ್ಲಿ ಒನ್ ವೀಕ್ ಇದೆ ಅಲ್ವಾ. ಸೊ ಫಿಫ್ಟೀನ್ ಡೇಸು ಫಿಫ್ಟೀನ್ ಡೇಸಲ್ಲಿ ನಮ್ಮ ಮನೆಯವರು ಬಟ್ಟೆ ವಾಶ್ ಮಾಡ್ಕೊಂಡಿದ್ದಾರೆ ಅವ್ರದ್ದು. ಬಟ್ ನಾವು ಹೋಗುವಾಗ ಸ್ನಾನ ಮಾಡಿದ ಬಟ್ಟೆ ಹಾಗೆ ಇದೆ. ಸೊ ಆಮೇಲೆ ಅವ್ರದ್ದು ಒಂದೆರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ಆಗಿದೆ. ಸೊ ಒಂದು ದೊಡ್ಡ ಬುಟ್ಟಿ ಬಟ್ಟೆ ನೆನೆಸಿಟ್ಟಿದ್ದೀನಿ. ಸೊ ಸಂಜೆ ಒಂದು ನಾಲ್ಕರಿಂದ ಐದು ಗಂಟೆ ಮೇಲ್ಗಡೆ ಬಟ್ಟೆ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಬಿಸಿಲು ಅಷ್ಟೊಂದು ಇರುತ್ತೆ. ಸೊ ಬಟ್ಟೆ ಎಲ್ಲ ವಾಶ್ ನೆನೆಸಿ ಇಟ್ಟು ಬಂದಿದ್ದೀನಿ, ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಊಟ ಮಾಡಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಯಿತು. ಸೊ ನೋಡ್ತಾ ಇರ್ಬೋದು ಆಲ್ರೆಡಿ ಮೂರು ಗಂಟೆ ಆಗ್ತಾ ಬಂತು. ನಾನೆಲ್ಲ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಮೂರು ಗಂಟೆ ಆಯಿತು. ನಂದು ಹೇಗೆ ಅಂದರೆ ಸ್ನೇಹಿತರೆ, ಟಾಯ್ಲೆಟ್ ಆಗಿರ್ಬೋದು ಬಾತ್ರೂಮ್ ಆಗಿರ್ಬೋದು, ನಾನು ಸ್ನಾನ ಮಾಡೋದಕ್ಕೂ ಮುಂಚೆ ತೊಳ್ಕೊಳ್ತೀನಿ. ನನಗೆ ಅದನ್ನೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡಿಕೊಂಡು ಮತ್ತೆ ಒಳಗಡೆ ಕೆಲಸ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾನು ಸ್ನಾನ ಮಾಡೋದಕ್ಕೂ ಮುಂಚೆ ಟಾಯ್ಲೆಟು ಬಾತ್ರೂಮ್ ಅದೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಆ ನಂತರ ಒಳಗಡೆನೂ ಕೂಡ ಕೆಲಸ ಮಾಡ್ತಾರೆ. ಬಟ್ ನನಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನಿವಾಗ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಊಟ ಮಾಡಿಕೊಂಡು ನೆಕ್ಸ್ಟ್ ಮುಂದೆ ಏನೇನು ಕೆಲಸ ಇರುತ್ತೆ ಅಂತ ನೋಡೋಣ ಸ್ನೇಹಿತರೆ. ಸೊ ನೋಡಿ, ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಅತ್ತೆ ಸ್ವಲ್ಪ ಬೇವು ಕೂಡ ಕೊಟ್ಟು ಕಳಿಸಿದ್ದಾರೆ. ಬೇವು ಮಾಡಿಲ್ಲ, ಬಟ್ ನನ್ನ ಮಗ ಹೇಳ್ತಾ ಇದ್ದ, ಆರ್ಡ್ರ್ ಬೇರೆ ಮಾಡ್ತಾ ಇದ್ದ, ಬೇವು ಮಾಡಿಕೊಡ್ಬೇಕು ನನಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಅಂತ ಹೇಳಿಬಿಟ್ಟು. ಹಾಗೆ ಇವತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೀನಿ. ಸೊ ರೈಸ್ ಇದೆ. ಹಾಗೆ ಸ್ನೇಹಿತರೆ, ಇದೊಂದು ಪಾತ್ರೆ ತೆಗೆದಿದ್ದೀನಿ. ಇದು ಆಲ್ರೆಡಿ ಹೋಲ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಮೇಲ್ಗಡೆ ಎತ್ತಿಟ್ಟಿದ್ದೆ ನಾನು, ಎತ್ತಿ ಇವಾಗ ತೆಗೆದು ವಾಶ್ ಮಾಡಿ ಇಟ್ಟಿದ್ದೀನಿ. ದಿನಕ್ಕೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಹಾಗೆ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ನಾನಿವಾಗ ಪೀರಿಯಡ್ ಆಗಿರೋದ್ರಿಂದ ಒಲೆ ಏನು ಪೂಜೆ ಮಾಡಿಲ್ಲ. ಸೊ ಪೀರಿಯಡ್ ಟೈಮಲ್ಲಿ ನಾನು ಒಲೆ ಆ ಥರದ್ದೆಲ್ಲ ಪೂಜೆ ಮಾಡೋದಿಲ್ಲ. ಸೊ ಇನ್ನು ಮಾಮೂಲಿ ಟೈಮಲ್ಲಿ ಮಾಡ್ತಾ ಇರ್ತೀನಿ. ಬಟ್ ಪೀರಿಯಡ್ ಆಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೇ ಬಿಟ್ಟಿದ್ದೀನಿ. ಸೊ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮನೇಲಿ ನುಗ್ಗೆಕಾಯಿ ಸಾಂಬಾರು ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಸ್ನೇಹಿತರೆ. ಹಾಗಂತ ಬೇರೆ ಸಾಂಬಾರು ಇಷ್ಟಪಡೋದಿಲ್ಲ ಅಂತ ಕೇಳೋದಕ್ಕೆ ಹೋಗ್ಬೇಡಿ. ನಾನು ಮಾಡೋ ಎಲ್ಲ ಸಾಂಬಾರು ಇಷ್ಟ. ಅದರಲ್ಲಿ ನಮ್ಮ ಮನೇಲಿ ತುಂಬ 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 ಮಕ್ಕಳಿಗೆ ಇಷ್ಟ ಆಗೋವಂಥದ್ದು, ಮನೇಲಿ ಎಲ್ಲರಿಗೂ ಇಷ್ಟ ಆಗೋದು ಅಂತಂದರೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ರೇಟ್ ಕಮ್ಮಿ ಇತ್ತು ಅಂತನೋ ಅಥವಾ ಏನೋ ಗೊತ್ತಿಲ್ಲ, ಒಂದು ಮಿನಿಮಮ್ ಒಂದು ಕೆ ಜಿ ಆಗ್ತಾ ಬರುತ್ತೆ ಹತ್ತತ್ರ, ಅಷ್ಟೊಂದು ನುಗ್ಗೆಕಾಯಿಗಳನ್ನ ತೊಗೊಂಡು ಬಂದಿದ್ದರು. ಇವತ್ತು ಒಂದು ಅರ್ಧದಷ್ಟು ಹಾಕಿದ್ದೀನಿ, ಮಿಕ್ಕಿರೋದನ್ನು ಹೆಚ್ಚಿಬಿಟ್ಟು ನಾನು ಫ್ರಿಜ್ಜಲ್ಲಿ ಹಾಗೇ ಇಟ್ಟಿದ್ದೀನಿ. ಇನ್ನೊಂದು ಸಾರಿ ಮಾಡಿದರೆ ಆಯಿತು, ಮಧ್ಯದಲ್ಲಿ ಯಾವುದಾದ್ರೂ ಒಂದು ಸಾಂಬಾರು ಮಾಡಿ ಅಥವಾ ಒಂದೆರಡು ಸಾಂಬಾರು ಮಾಡಿಬಿಟ್ಟು ಮತ್ತೆ ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿದೆ. ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ನಾನು ಮಾಡಿರೋ ಟೈಪಲ್ಲಿ ನೀವೇನಾದರೂ ಒಂದು ಸಾರಿ ಸಾಂಬಾರು ಮಾಡಿದರೆ ನೀವು ಯಾವತ್ತೇ ನುಗ್ಗೆಕಾಯಿ ತೊಗೊಂಡು ಬಂದ್ರೂ ಅದೇ ರೀತಿ ಸಾಂಬಾರನ್ನ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ನಾನು ಚೆನ್ನಾಗಿದೆ ಅಂತ ಕೊಚ್ಕೊಳ್ತಾ ಇಲ್ಲ, ರಿಯಲಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾನು ನಿಮಗೆ ಒಂದು ಪಾತ್ರೆ ತೋರಿಸಿದ್ನಲ್ವ, ಸೊ ಆ ಪಾತ್ರೆಗೆ ಮಣ್ಣೆಲ್ಲ ತುಂಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕೆಸರು ಮಾಡ್ಕೊಂಡಿದ್ದೀನಿ. ಸೊ ಇದು ಏನಕ್ಕೆ ಅಂತಂದರೆ ಸ್ನೇಹಿತರೆ, ಇವಾಗ ಮಾರ್ಕೆಟಿಂದ ಶುಂಠಿ ತೊಗೊಂಡು ಬಂದಿರ್ತೀವಿ, ಫ್ರಿಜ್ಜಲ್ಲಿ ಶುಂಠಿನ ಇಡಬಾರ್ದು, ತುಂಬಾ ಡೇಂಜರ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಫ್ರೆಶ್ ಆಗಿರಬೇಕು ಅಂತಂದರೆ ಈ ರೀತಿ ಒಂದು ಪಾತ್ರೆ ಅಥವಾ ಒಂದು ಪಾಟ್ ಯಾವುದಾದ್ರೂ ನಿಮ್ಮ ಮನೇಲಿ ವೇಸ್ಟ್ ಏನಿರುತ್ತೋ ಸೊ ಅದರೊಳಗಡೆ ಮಣ್ಣು ತುಂಬಿ ಅದನ್ನು ಜಸ್ಟ್ ಈ ಥರ ಮಣ್ಣಲ್ಲಿ ಊರಿದ್ರೆ ಸಾಕು, ತುಂಬಾ ಫ್ರೆಶ್ ಆಗಿರುತ್ತೆ. ಇದು ನಾನು ಹಚ್ತಾ ಇಲ್ಲ ಸ್ನೇಹಿತರೆ, ಹಾಗೆ ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಮಧ್ಯೆ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಿದರೆ ಸಾಕು, ತುಂಬ ನೀರು ಹಾಕಬೇಕು ಅಂತ ಏನಿಲ್ಲ. ಇವತ್ತು ಫಸ್ಟ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಕೆಸರು ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸೊ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ತಾ ಹೋದರೆ ಸಾಕು, ಶುಂಠಿ ತುಂಬಾ ಫ್ರೆಶ್ ಆಗಿರುತ್ತೆ. ನೀವು ಇವಾಗ ತಂದಿರೋ ಶುಂಠಿ ಥರ ಫ್ರೆಶ್ ಆಗಿರುತ್ತೆ. ಹುಟ್ಟೋವಂಥ ಸಾಧ್ಯತೆಗಳಿದ್ರೆ ಶುಂಠಿನೂ ಹುಟ್ಕೊಳ್ಳುತ್ತೆ ಸ್ನೇಹಿತರೆ. ಸೊ ನಾನು ಯಾವಾಗಲೂ ಇದೇ ರೀತಿ ಶುಂಠಿನ ಸ್ಟೋರ್ ಮಾಡಿ ಇಡ್ತೀನಿ. ಹಾಗೆ ಊರಿಂದ ಬರುವಾಗ ಕರ್ಬೇವಿನ ಸಸಿ ತೊಗೊಂಡು ಬಂದಿದ್ದೀನಿ, ಗೊತ್ತಿಲ್ಲ ಇದು ಹತ್ತುತ್ತೋ ಬಿಡುತ್ತೋ, ಒಟ್ಟು ತಂದಂತೂ ಹಚ್ಕೊಂಡಿದ್ದೀನಿ. ಇನ್ನು ನಾವು ಊರಿಗೆ ಹೋದಾಗ ಸೊ ನಮ್ಮ ಗಿಡಗಳ ಬಗ್ಗೆ ಕಾಳಜಿ ಮೇಲ್ಗಡೆ ಮನೆಯವ್ರು ತೋರಿಸಿದ್ರು. ಸೊ ಮೇಲ್ಗಡೆಯವ್ರ ಮನೇಲೆಲ್ಲ ನೀರು ಅದೆಲ್ಲ ಹಾಕ್ತಾಯಿದ್ರು.
ಬಟ್ ಅವ್ರ ಮೇಲ್ಗಡೆ ಇದ್ದಾಗ ಹಸುಗಳು ಬಂದು ಇಲ್ಲಿ ಶೋ ಒಂದು ಫ್ಲವರ್ ಹಾಕಿದ್ದೆ ನಾನು, ಬಳ್ಳಿ ತುಂಬಾ ಚೆನ್ನಾಗಿತ್ತದು, ಅದೆಲ್ಲ ತಿಂದು ಹೋಗಿದೆ, ಮತ್ತೆ ಚಿಗಿಯುತ್ತೆ ಸ್ನೇಹಿತರೆ, ಅದೇನು ಆ ಥರದ್ದೇನಿಲ್ಲ. ನೆಕ್ಸ್ಟು ಪುದೀನ ಕೂಡ ಅಷ್ಟೇ, ಸ್ವಲ್ಪ ಪುದೀನ ತೊಗೊಂಡು ಬಂದಿರೋದು ಕಡ್ಡಿ ಹಾಗೆ ಇತ್ತು, ಅದನ್ನು ಹಾಗೆ ನಾನು ಜಸ್ಟ್ ಇದ್ರೊಳಗಡೆ ಸಿಕ್ಸ್ಬಿಟ್ಟು ಹೋಗಿದ್ದೆ ಅಷ್ಟೇ. ತುಂಬಾ ಚೆನ್ನಾಗಿ ಹತ್ಕೊಂಡಿದೆ. ಸೊ ಬೆಳಗ್ಗೆ ನಾನು ನೀರು ಬಿಟ್ಟಿದ್ದೆ ಒನ್ ಟೈಮ್, ಎಲ್ಲ ಡ್ರೈ ಆಗಿ ಹೋಗಿದೆ, ಅಷ್ಟೊಂದು ಬಿಸಿಲಿದೆ ಸ್ನೇಹಿತರೆ ಇವಾಗ. ಸೊ ಹಾಗಾಗಿ ಇವಾಗ ಇನ್ನೊಂದು ಸಾರಿ ನೀರು ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಊರಿಂದ ಅತ್ತೆ ಸ್ವಲ್ಪ ಚಳ್ಕಾಯಿ ಕೊಟ್ಟು ಕಳಿಸಿದ್ದಾರೆ. ಇದನ್ನು ನಾವು ಚೌಳಿಕಾಯಿ ಅಂತ ಕರಿತೀವಿ, ಚಳ್ಕಾಯಿ ಅಂತಲೂ ಕೂಡ ಕರಿತೀವಿ. ಸೊ ಇದ್ರದ್ದು ಉಪ್ಪಿನಕಾಯಿ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಎಲ್ಲ ಉಪ್ಪಿನಕಾಯಿಗಳಿಗಿಂತ ತುಂಬಾ ಡಿಫ್ರೆಂಟಾಗಿ ಇದನ್ನು ಮಾಡೋದು. ಸೊ ಆ ಒಂದು ರೆಸಿಪಿನ ನಾನು ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ಅಗಸೆ ಬೇಕು ಸ್ನೇಹಿತರೆ, ಅಗಸೆ ನಾನು ಐತಿ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಇದ್ದಿದ್ದಕ್ಕೆ ಆಗೋಷ್ಟಿಲ್ಲ. ಸೊ ಹಾಗಾಗಿ ಇವತ್ತೇ ನಾನು ಉಪ್ಪಿನಕಾಯಿ ಹಾಕ್ತಾಯಿಲ್ಲ. ಇವತ್ತು ಸಾಂಬಾರು ಪೌಡ್ರಿಗೆ ಏನೇನೆಲ್ಲ ಐಟಮ್ಸ್ಗಳು ಬೇಕು ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಅಂದರೆ ಇದು ಒಂದು ಆಲ್ರೆಡಿ ಒಂದು ಮಂತ್ ಆಗ್ತಾ ಬಂತು ಸಾಂಬಾರು ಪೌಡ್ರ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಬೇಕಾದಿರ್ತಕ್ಕಂಥ ಐಟಮ್ಸ್ಗಳೆಲ್ಲ ತೊಗೊಂಡು ಬಂದಿದ್ರು ನಮ್ಮನೆಯವರು. ಅದನ್ನು ಯಾವುದು ಕ್ಲೀನ್ ಮಾಡಿಲ್ಲ. ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಬಂದೆ, ಆ ನಂತರ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸಾಂಬಾರು ಪೌಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೇ ಬಿಟ್ಟಿದ್ದೆ. ಸೊ ಇವಾಗ ಫ್ರೀ ಆಗಿದ್ದೀನಿ, ಹಾಗಾಗಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೇ ಬಂದುಬಿಟ್ಟು ನನ್ನ ಕೈ ಪೋಟ್ ಬಿದ್ದಿದೆ ಅಲ್ವಾ, ಸೊ ಹಾಗಾಗಿ ಅದು ಕವರ್ ಕೂಡ ಬಿಚ್ಚೋದಕ್ಕಾಗ್ತಿಲ್ಲ, ಅಷ್ಟೊಂದು ನೋವಿರುತ್ತೆ. ಪೋಟ್ ಬಿದ್ದ ಮೇಲೆ ಒಂದು ಎರಡರಿಂದ ಮೂರು ದಿನ ಸ್ವಲ್ಪ ನೋವು ಜಾಸ್ತಿ ಅನ್ನೋ ಥರನೇ ಇರುತ್ತೆ. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಎಲ್ಲ ಸರಿಯಾಗುತ್ತೆ. ಹೆಣ್ಮಕ್ಳಿಗೆ ಇವೆಲ್ಲ ಕಾಮನ್ ಸ್ನೇಹಿತರೆ, ಇದು ಯಾವುದು ಲೆಕ್ಕಕ್ಕೇ ಇರೋದಿಲ್ಲ. ಹಾಗೆಯೇ ನಾನು ಕೊತ್ತಂಬರಿ ಕಾಳು ಮಾತ್ರ ಕ್ಲೀನ್ ಮಾಡಿಕೊಂಡೆ, ಯಾಕೆಂದರೆ ಅದರಲ್ಲಿ ತುಂಬಾ ಕಸ ಇತ್ತು. ನಾನು ಯಾವಾಗ ಕೊತ್ತಂಬರಿ ಕಾಳು ತಂದರೂ ಅದರಲ್ಲಿ ಹೆಂಟೆಗಳು ಮಾತ್ರ ಸಿಗ್ತಾಯಿತ್ತು. ಬಟ್ ಈ ಸರಿ ತುಂಬಾ ಕಸ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಬಟ್ಟೆ ಬೇರೆ ತುಂಬ ವಾಶ್ ಮಾಡೋದಿತ್ತಲ್ವ, ಬಟ್ಟೆ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಲಾಸ್ಟಲ್ಲಿ ನನ್ನ ಮಗಳು ಒಂದೆರಡು ಬಟ್ಟೆ ವಾಶ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು ಕೆಲಸದಿಂದ. ಟ್ರಿಪ್ಪಿಗೆ ಹೋಗುವಾಗ ಸ್ವಲ್ಪ ಬೆಳ್ಳುಳ್ಳಿ ಮಂಡಕ್ಕಿ ಅವಲಕ್ಕಿ ಮಾಡಿಟ್ಟಿದ್ನಲ್ವ, ಸೊ ಅದು ಒಂದು ಕವರಲ್ಲಿ ಸ್ವಲ್ಪ ಮಿಕ್ಕಿರೋದು ಹಾಗೇ ಇಟ್ಟಿದ್ದೆ. ಬಟ್ ನಮ್ಮ ಮನೆಯವರು ಅದನ್ನು ನೋಡೇ ಇಲ್ಲ, ಅದನ್ನು ಹಾಗೇ ಇಟ್ಟಿದ್ದರು. ಸೊ ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ಬಂದ ತಕ್ಷಣ ಸ್ವಲ್ಪ ಸ್ನ್ಯಾಕ್ಸ್ ಥರ ಅವಲಕ್ಕಿನ ಹಾಕ್ಕೊಟ್ಟೆ. ಮಂಡಕ್ಕಿ ಖಾಲಿಯಾಗಿತ್ತು, ಬಟ್ ಅವಲಕ್ಕಿ ಇತ್ತು, ಅವಲಕ್ಕಿ ಹಾಕ್ಕೊಟ್ಟು ಸ್ವಲ್ಪ ಟೀಗೂ ಕೂಡ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಟೀ ಬಂದುಬಿಟ್ಟು ನಾನು ತುಂಬ ಸಾರಿ ಹೇಳ್ತಾ ಇರ್ತೀನಿ, ಟೀ ನಾವು ಸಣ್ಣ ಉರಿಯಲ್ಲಿ ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀವೋ ಕುಡಿಯೋದಕ್ಕೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಟೀ ಇಷ್ಟಪಡದೇ ಇರೋರು ಕೂಡ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನನಗೆ ಬಂದುಬಿಟ್ಟು ಈ ಅವಲಕ್ಕಿ ಬೆಳ್ಳುಳ್ಳಿ ಮಂಡಕ್ಕಿ ಈ ಥರ ಮಾಡಿರ್ತೀವಲ್ವ, ಇದ್ರ ಒಳಗಡೆ ನನಗೆ ಕೊಬ್ಬರಿ ಪೀಸಸ್ನ ಹರ್ಸ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ.
ಕೊಬ್ಬರಿ, ಒಣ ಕೊಬ್ಬರಿನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿರ್ತೀವಲ್ವ, ಅದು ತಿನ್ನೋದಕ್ಕಂತೂ ಸಖತ್ತು ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಳ ಥರ ಅದನ್ನೆಲ್ಲ ಕೆದಕಿ ಕೆದಕಿ ನಾನು ಹುಡ್ಕೊಂಡು ತಿಂತಾ ಇರ್ತೀನಿ. ಇಲ್ಲ ಅಂತಂದರೆ ಅದು ಸಿಕ್ಕಿಲ್ಲ ಅಂತಂದರೆ ಶೇಂಗಾ ಬೀಜ ಸಿಗುತ್ತಲ್ವ, ಅದಂತೂ ಬಿಡೋದಿಲ್ಲ. ಸೊ ಅವೆರಡು ನನಗೆ ತುಂಬ ಇಷ್ಟ. ಸೊ ಇವಾಗ ಟೀ ರೆಡಿ ಆಯಿತು. ಹಾಗೆ ನನ್ನ ಮಗಳು ಕೂಡ ಬಟ್ಟೆ ವಾಶ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ತಿಂತಾಯಿದ್ಲು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಒಂದು ಸ್ವಲ್ಪ ಏನಾದ್ರು ಇಷ್ಟ ಆದರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watching. Love you.